ಭ್ರಷ್ಟಾಚಾರದ ಪ್ರಕರಣವನ್ನು ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರವನ್ನು ಸಿಬಿಐಗೆ ವಹಿಸಲೇಬೇಕು. ರಾಜಕೀಯ ಮುಕ್ತ ಲೋಕಾಯುಕ್ತ ಸಂಸ್ಥೆ ನಿರ್ಮಾಣವಾಗಲಿ, ನಿರ್ಮಾಣವಾಗಲಿ. ರಾಜಕೀಯ ಮುಕ್ತ ಲೋಕಾಯುಕ್ತ ಸಂಸ್ಥೆ ನಿರ್ಮಾಣವಾಗಲಿ, ನಿರ್ಮಾಣವಾಗಲಿ.
vijayapura ಜಿಲ್ಲಾದಲ್ಲಿ ಒಂದು ಭ್ರಷ್ಟಾಚಾರ ಮುಕ್ತ Karanataka ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಪ್ರತಿಭಟನೆ ಮಾಡ್ತಿದೀವಿ. ಈ ಬೇಲಿನೇ ಎದ್ದು ಹೊಲ ಮೇಯೋ ಸ್ಥಿತಿಗೆ ಬಂದಿದೆ ಇವತ್ತು. ನಾವು ಇವತ್ತು ಯಾವುದು ಈ ಲೋಕಾಯುಕ್ತರಿಗೆ ನಾವು ಯಾವುದೇ ಸಮಸ್ಯೆಗಳಿದ್ರು ನಾವು ಅವ್ರ ಜೊತೆ ಹೋದ್ರೆ, ಈಗ ಅವ್ರನ್ನೇ ನಾವು ನಂಬ್ಕೊಂಡು ನಾವು ಎಲ್ಲ ಸಂವಿಧಾನ ಎಲ್ಲ ನಮ್ಮ ರಕ್ಷಣೆಗೆ ಹೋಗ್ತೀವಿ. ಇವರೇ ನಮ್ಮನ್ನ ಈ ಸ್ಥಿತಿಗೆ ತಂದಿದ್ದಾರೆ ಅಂತಂದ್ರೆ ಮತ್ತೆ ನಾವು ಯಾರ ಹತ್ರ ನಾವು ದೂರು ಕೊಡಬೇಕು? ಹಾಗಾಗಿ ನಾವು ಈ ಭ್ರಷ್ಟಾಚಾರವನ್ನು ಸಿಬಿಐಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಗ್ರಹ ಆಗಿದೆ KRS ಪಕ್ಷದಿಂದ ಅಂತ ನಾನು ಹೇಳ ಬಯಸ್ತೀನಿ. ನಮಸ್ಕಾರ.
ನಮಸ್ಕಾರ. ಇಂದು Karanataka ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ vijayapura ನಗರದಲ್ಲಿ ಲೋಕಾಯುಕ್ತ ಪೊಲೀಸರ ಭ್ರಷ್ಟಾಚಾರದ ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಆ ಸೈಡ್ ಬರ್ಬೇಕು. ರಾಷ್ಟ್ರನಾಗಲ್ಲಿ ಬ್ಯಾನರ್ ಬರ್ತದೆ.
ಕಾರಣ, ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದಾಗ
ಬ್ಯಾನರ್ ಬರ್ತಿದ್ಯಾ? ಎಲ್ಲಿದೆ ಬ್ಯಾನರ್? ಅವರು ಬರ್ಬೇಕು, ಬ್ಯಾನರ್ ಬರ್ಬೇಕು.
ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಇದೆ ಆ ಬ್ಯಾನರ್ ಬರ್ಬೇಕು. ಆ ಕಡೆ ಹೋಗು, ಗಣೇಶ ಬರ್ತಾರೆ.
ಅದನ್ನ ತಡಿತಕ್ಕಂತ ಕೆಲಸ ಯಾವುದೇ ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಕೂಡ ಮನಸ್ಸು ಮಾಡ್ತಾ ಇಲ್ಲ, ಯಾವುದೇ ಸರ್ಕಾರ ಕೂಡ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಬಡ ಮತ್ತು ಸಾರ್ವಜನಿಕರ ಪರವಾಗಿ Karanataka ರಾಷ್ಟ್ರ ಸಮಿತಿ ಪಕ್ಷ ಹುಟ್ಟುಕೊಂಡು ಇಡೀ ರಾಜ್ಯಾದ್ಯಂತ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ರವಿ ಕೃಷ್ಣಾರೆಡ್ಡಿ ಸರ್ ಅವರು ಮತ್ತು ಲಿಂಗೇಗೌಡರ ಒಂದು ನೇತೃತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಈ ಒಂದು ಪಕ್ಷದ ಒಂದು ನಾವು ಕಾರ್ಯಕರ್ತರಾಗಿ ಇಡೀ ರಾಜ್ಯಾದ್ಯಂತ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೇವೆ. ಅದರಂತೆ ಇಂದು ಏನು ಲೋಕಾಯುಕ್ತದಲ್ಲಿ ನೋಡ್ಬೇಕು, ನಾವು ಎಲ್ಲಿ ನಮಗೆ ಲಂಚ ಕೇಳ್ತಾ ಇದ್ದಾರೆ, ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಾವು ದೂರು ಕೊಟ್ಟಾಗ ನಾವು ಯಾರಿಗೆ ಕೊಡ್ಬೇಕಾಗ್ತದೆ? ಲೋಕಾಯುಕ್ತರಿಗೆ ಕೊಡ್ಬೇಕಾಗ್ತದೆ. ಲೋಕಾಯುಕ್ತನೇ ಭ್ರಷ್ಟಾಚಾರ ಮಾಡಿದಾಗ ನಾವು ಮತ್ತಿನ್ನೇನು ಕೇಳೋಣ ಸ್ವಾಮಿ ನ್ಯಾಯ? ಹಾಗಾಗಿ ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ನಾವು ಲೋಕಾಯುಕ್ತ ಪೊಲೀಸರ ಒಂದು ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅಂತೇಳಿ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇಂದು ನಾವು ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದೇವೆ ಅಂತೇಳಿ ನಾನು ಹೇಳ್ತೇನೆ. ನನ್ನ ಹೆಸರು ತುಕಾರಾಮ್ ಗೌರೆ, KRS ಪಕ್ಷ ರಾಜ್ಯ ಸಮಿತಿ ಪದಾಧಿಕಾರಿ. ಮಾತಾಡಿ.
ಇಂದು ನಮ್ಮ Karanataka ರಾಜ್ಯದಲ್ಲಿ ಭ್ರಷ್ಟಾಚಾರ ದಿನನಿತ್ಯ ಬೆಳೀತಿರುವ ಉದ್ದೇಶಕ್ಕಾಗಿ ನಾವು ಏನೈತಿ ಒಂದು ನ್ಯಾಯ ಸಿಗುವ ಉದ್ದೇಶದಿಂದ ಲೋಕಾಯುಕ್ತರ ಹತ್ರ ಹೋಗ್ತೀವಿ. ಲೋಕಾಯುಕ್ತರು ಏನೈತಿ ಅವರು ಒಂದು ನಮಗೆ ಮೌಖಿಕ ಮಾಹಿತಿಯ ಪ್ರಕಾರ ಏನೈತಿ ಒಂದು ಕೇಸಿಗೆ 25,000 ಹಂಗ ಒಂದು ಫೈನಲೈಸ್ ಮಾಡ್ಕೊಂಡು ಯಾವುದೇ ದೂರುದಾರರಿಗೆ ಸರಿಯಾಗಿ ಸಲ್ಲಿಸಿದಂಥ ನ್ಯಾಯಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ಏನೈತಿ ಲೋಕಾಯುಕ್ತ ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಏನೈತಿ ಈ ಕೇಸುಗಳ ಏನೈತಿ ಸಿಬಿಐಗೆ ಒದಗಿಸ್ಬೇಕು ಅಂತೇಳಿ. ಇನ್ನು ಏನೈತಿ ಈ ವಿಷಯಕ್ಕೆ ನಾವು ಎಲ್ಲ ಅಧಿಕಾರಿಗಳ ಮತ್ತು ಸರ್ಕಾರಕ್ಕೆ ಕೆಲವು ಹಲವಾರು ದಿನಗಳಿಂದ ಈ ಮನವಿ ಮತ್ತು ಈ ಭ್ರಷ್ಟಾಚಾರ ಇವರು ಗಮನಕ್ಕೆ ತರ್ತಾ ಇದ್ರು ಸಹ ಅಧಿಕಾರಿಗಳು ಆಗಲಿ, ರಾಜಕಾರಣಿಗಳಾಗಲಿ, ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಾಗಲಿ ತೂರಿಟ್ಟು ಏನೈತಿ ಈ ದೂರುಗಳಿಗೆ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಅದಕ್ಕೆ ನಮ್ಮ ಜನರಿಂದನೇ ಒಂದು Karanataka ರಾಷ್ಟ್ರ ಒಂದು ಭ್ರಷ್ಟಾಚಾರ ಮುಕ್ತ ನಿರ್ಮಾಣಕ್ಕೆ ನಾವು ರವಿ ಕೃಷ್ಣಾರೆಡ್ಡಿ ಮತ್ತು ನಮ್ಮ ಲಿಂಗೇಗೌಡರ ಕನಸನ್ನು ನನಸು ಮಾಡಿ ನಮ್ಮ ಇದನ್ನು ಮಾಡ್ಲಿಕ್ಕೆ ಏನೈತಿ ನಮ್ಮ ನಾಡಿನ ಜನತೆಗೆ ನಾವು ಮನವಿಯನ್ನು ಮಾಡಿಕೊಳ್ಳುತ್ತೀವಿ. ತಾವು ಎಲ್ಲ ಜನರು KRS ಅನ್ನ ಸಪೋರ್ಟ್ ಮಾಡಿ ಭ್ರಷ್ಟಾಚಾರ ಮುಕ್ತ Karanataka ನಿರ್ಮಾಣ ತಾವೇ ಮುಂದಾಗಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಜನತೆಗೆ ಒಂದು ಮನವಿ ಮಾಡಿಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ದುಲ್ ಹಮೀದ್ ಇನಾಮದಾರ್, vijayapura ಜಿಲ್ಲಾ ಉಪಾಧ್ಯಕ್ಷ.
ಲೋಕಾಯುಕ್ತ ಪೊಲೀಸರ ಭ್ರಷ್ಟಾಚಾರ ಪ್ರಕರಣ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದಕ್ಕೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿ vijayapuraದಲ್ಲಿ ಸೇರಿದ್ದೀವಿ. ತಮಗೆಲ್ಲ ಗೊತ್ತಿರಬಹುದು, 1986ರಲ್ಲಿ ಈ ಲೋಕಾಯುಕ್ತ ಸಂಸ್ಥೆ Karnatakaದಲ್ಲಿ ರಚನೆ ಆಗುತ್ತೆ. ಎಡಿ ಕೌಶಲ್ ಅನ್ನುವಂತ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳ ಮೂಲಕ ಈ ಒಂದು ಲೋಕಾಯುಕ್ತ ಸಂಸ್ಥೆ Karnatakaದಲ್ಲಿ ನಾಂದಿಯನ್ನು ಹಾಡ್ತಾರೆ. ಆ ನಂತರ ರವೀಂದ್ರನಾಥ್ ಅವರು ಬರ್ತಾರೆ. ಹೀಗೆ ಹಲವಾರು ಬಂದಾಗ 2001ರಲ್ಲಿ ಎನ್ ವೆಂಕಟಾಚಲಯ್ಯನವರಂತ Karanataka ಲೋಕಾಯುಕ್ತಕ್ಕೆ ನೇಮಕವಾಗ್ತಾರೆ. ಅವರ ಅಧಿಕಾರಾವಧಿಯಲ್ಲಿ ರಾಜ್ಯದ ಜನರ ಮನೆ ಬಾಗಿಲಿಗೆ ಲೋಕಾಯುಕ್ತವನ್ನು ಕರೆತಂದರು ಅಂತ ವಾಡಿಕೆ ಆಗತ್ತೆ. ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ಒಬ್ಬ ರಾಜಕಾರಣಿಗೆ ಅಂಜದೆ ಅಳುಕದೆ ಯಾವುದೇ ಒಬ್ಬ ಅಧಿಕಾರಿಯ ದರ್ಪವನ್ನ ಹಿಮ್ಮೆಡಿಸಿ ಲೋಕಾಯುಕ್ತ ಸಂಸ್ಥೆ ಯಾವ ರೀತಿ ಕೆಲಸವನ್ನ ಮಾಡಬೇಕು, ಲೋಕಾಯುಕ್ತರು ಯಾವ ರೀತಿ ಆಡಳಿತವನ್ನ ಮಾಡಬೇಕು ಅನ್ನೋಂತ Karnatakaಕ್ಕೆ ಅಷ್ಟೇ ಅಲ್ಲದೆ ಇವತ್ತು ಇಡೀ ದೇಶಕ್ಕೆ ತೋರಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಎನ್ ವೆಂಕಟಾಚಲಯ್ಯನವರು. ಅವ್ರ ನಂತರ ಬಂದಂತ ಸಂತೋಷ್ ಹೆಗಡೆ ಅವರು ಕೂಡ 2001ರಿಂದ 2011ರವರೆಗೂ ಈ ಒಂದು 10 ವರ್ಷ ಅವಧಿಯಲ್ಲಿ ಈ ಒಂದು ದಶಕದಲ್ಲಿ Karnatakaದಲ್ಲಿ ಲೋಕಾಯುಕ್ತ ಇವತ್ತು ಗಣ್ಯರು, ಅತಿ ಗಣ್ಯರು, ಅತಿ ಪ್ರಭಾವಿಗಳಾದಂತ ರಾಜ್ಯದ ಎಷ್ಟೋ ಜನಗಳನ್ನ ಹೆಡೆಮುರಿ ಕಟ್ಟಿ ಇವತ್ತು ಅವರನ್ನ ಜೈಲ್ಗಟ್ಟಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಿಗುತ್ತೆ. ಗೊತ್ತಿರಲಿ, ಆಗಿನ ಒಂದು ಮುಖ್ಯಮಂತ್ರಿ ಆದಂತ BS ಯಡಿಯೂರಪ್ಪನವರ ಇದೇ ಒಂದು ಲೋಕಾಯುಕ್ತದ ಪ್ರಭಾವದಿಂದ ಲೋಕಾಯುಕ್ತ ಅವರು ನಡೆಸಿದ ತನಿಖೆಯಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಜೈಲು ವಾಸವನ್ನು ಅನುಭವಿಸಿದ್ದನ್ನ ನಾವು ಕಾಣ್ತೀವಿ. ಆದ್ರೆ ಇವತ್ತಿನ ಲೋಕಾಯುಕ್ತ ಸಂಸ್ಥೆ ಏನಾಗಿದೆ? ರಾಜಕೀಯರ ತಮ್ಮ ಪ್ರಭಾವದಿಂದ ಲೋಕಾಯುಕ್ತ ಸಂಸ್ಥೆಯ ಅಂಗ ಅಂಗಗಳನ್ನ ಕತ್ತರಿಸುವಂತ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಯಾವುದನ್ನು ಅವಕಾಶ ಕೊಡದೇನೆ ಮೊದಲು ಹೇಗಿತ್ತಲ್ಲ ಲೋಕಾಯುಕ್ತ ಸಂಸ್ಥೆ ನಿರ್ಭೀತವಾಗಿ ನಿರ್ಭಯವಾಗಿ ತನ್ನ ತನಿಖೆಯನ್ನ ತನ್ನ ಆಡಳಿತವನ್ನ ಇವತ್ತು ರಾಜ್ಯದ ಉದ್ದಗಲಕ್ಕೂ ನಡೆಸ್ತಾ ಇರುವಂತಹದನ್ನ ಮೊದಲು ಯಾವ ರೀತಿ ಮಾಡ್ತಾ ಇತ್ತಲ್ಲ ಇವತ್ತು ಕೂಡ ಅದೇ ರೀತಿ ಆಗಿರಬೇಕು. ಯಾವುದೇ ಕಾರಣಕ್ಕೂ ಲೋಕಾಯುಕ್ತ ಸಂಸ್ಥೆಯನ್ನ ವೀಕ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಲೋಕಾಯುಕ್ತ ಸಂಸ್ಥೆ ಅಂಗಾಂಗಗಳನ್ನ ಕತ್ತರಿಸಬಾರ್ದು. ಅಷ್ಟೇ ಇಲ್ಲದೇನೆ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಅಲ್ಲಿ ಕೂಡ ಭ್ರಷ್ಟರಿದ್ದಾರೆ ಅಂತ ನಮಗೆ ಇತ್ತೀಚೆಗೆ ದಿನ ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಒಂದು ಹೆಮ್ಮೆ ಇರ್ತಿತ್ತು. ಈ ರಾಜ್ಯದ ಜನತೆಗೆ ಲೋಕಾಯುಕ್ತ ಸಂಸ್ಥೆ ಮೇಲೆ ಒಂದು ಬಲವಾದ ಅಪಾರವಾದ ನಂಬಿಕೆ ಇದೆ. ದಯವಿಟ್ಟು ಆ ನಂಬಿಕೆಯನ್ನ ಈಗಿನ ಲೋಕಾಯುಕ್ತ ಸಂಸ್ಥೆ ಅಧಿಕಾರಿಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಗೊತ್ತಿರ್ಲಿ, ನಮ್ಮ ರಾಜ್ಯದ ಜನ ಒಂದು ಸರ್ತಿ ನಂಬಿದ್ರೆ ತಲೆ ಮೇಲೆ ಹೋಗ್ತಾ ಮೆರೆಸ್ತಾರೆ. ಅದೇ ನಂಬಿಕೆನ ನೀವು ಕಳೆದುಕೊಂಡ್ರೆ ಕಾಲಡಿಯಲ್ಲಿ ತುಳಿತಾರೆ. ಇದಕ್ಕೆ ಅವಕಾಶ ಕೊಡದೇನೆ ನೀವು ನಿಮ್ಮ ಜವಾಬ್ದಾರಿಯನ್ನ ನಿಮ್ಮ ಕರ್ತವ್ಯವನ್ನ ನಿಭಾಯಿಸಿ ಯೋಗ್ಯರಾಗ್ರಿ, ಅಯೋಗ್ಯರಾಗಬೇಡ್ರಿ ಅಂತ ಹೇಳ್ತಾ, ಈಗಾಗಲೇ ಏನು ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆದಿರುವಂತ ಭ್ರಷ್ಟಾಚಾರದ ಪ್ರಕರಣಗಳನ್ನ ಸಿಬಿಐ ವಹಿಸಬೇಕು. ಅಷ್ಟೇ ಅಲ್ಲದೆ ಈಗಾಗಲೇ ಸಾಕಷ್ಟು ಸಚಿವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಬರ್ತಾ ಇದ್ದಾವೆ. ಮೊನ್ನೆ ತಾನೇ ಕಂದಾಯ ಸಚಿವರಾದಂತ RB Timmapur ವಿರುದ್ಧ ಕೂಡ ಭ್ರಷ್ಟಾಚಾರ ಆರೋಪಗಳು ಬಂದು, ಅಬಕಾರಿ ಸಚಿವರಾದಂತ RB Timmapur ಅವರ ಮೇಲೆ ಕೂಡ ಭ್ರಷ್ಟಾಚಾರದ ಆರೋಪಗಳು ಬಂದಿದ್ದಾವೆ. ಗೊತ್ತಿರಲಿ, ಲೋಕಾಯುಕ್ತ ಸಂಸ್ಥೆ ರಾಜ್ಯದ ಮುಖ್ಯಮಂತ್ರಿ ಹಿಡಿದು ಶಾಸಕರವರೆಗೂ ಕೂಡ ಯಾವುದೇ ಅಪ್ಪಣೆ ಕೇಳದೇನೆ ಅವರನ್ನ ತನಿಖೆ ಮಾಡುವಂತ ಎಲ್ಲ ಅಥಾರಿಟಿ ಕೂಡ ಇವತ್ತು ಲೋಕಾಯುಕ್ತ ಸಂಸ್ಥೆಗಿದೆ. ಎಲ್ಲ ಸಾರ್ವಜನಿಕ ಅಧಿಕಾರಿಗಳನ್ನ ಕೂಡ ಇವರು ತನಿಖೆ ಮಾಡಬಹುದು. ಇಷ್ಟೆಲ್ಲ ಇದ್ರೂ ಕೂಡ ನೀವು ಯಾಕೆ ಇನ್ನೂ ಸುಮ್ಮನವಾಗಿದ್ರಿ, ಮೌನವಾಗಿದ್ರಿ? ಈ ಮೌನನ ಭ್ರಷ್ಟಾಚಾರ ಅಂತ ತಿಳ್ಕೋಬೇಕಾಗತ್ತೆ. ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ. ನೀವು ಮೌನವಾಗಿರೋದು ನೋಡಿದ್ರೆ ಆ ಭ್ರಷ್ಟಾಚಾರದಲ್ಲಿ ಈ ಲೋಕಾಯುಕ್ತ ಸಂಸ್ಥೆಯ ಪಾಲೆಷ್ಟು ಅನ್ನೋದನ್ನ ಇವತ್ತು ಜನಸಾಮಾನ್ಯರು ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ನಿಮಗೆ ಮನವಿ ಮಾಡ್ಕೊಳ್ಳೋದಿಲ್ಲ, ಆಗ್ರಹಿಸುತ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮಗೆ ಆಗ್ರಹ ಮಾಡುತ್ತೆ. ನೀವೇನಾದ್ರೂ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳದಿದ್ದರೆ ಗೊತ್ತಿರಲಿ ನಿಮಗೆ, ಮುಂದಿನ ದಿನಗಳಲ್ಲಿ ನೀವು ಮಾಡುವಂತ ಕೆಲಸ ಇವಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಈಗಾಗಲೇ ಮಾಡ್ತಾನೆ ಬಂದಿದೆ. ಸುಮಾರು 5 ವರ್ಷದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಲೋಕಾಯುಕ್ತ ಸಂಸ್ಥೆ ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ಬೇಕಾಗಿತ್ತಲ್ಲ ಅದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ.
ಇವತ್ತಿನ ಯಾವುದೇ ಸರ್ಕಾರಿ ಕಚೇರಿಗಳು ಲೋಕಾಯುಕ್ತ ಅಧಿಕಾರಿಗಳು ಹೋದ್ರೆ ಹೆದರ್ತಾರೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಂದು ಹಳದಿ ಟಿ ಶರ್ಟ್ ಹಾಕಿರುವಂತ ಒಬ್ಬ Karanataka ರಾಷ್ಟ್ರ ಸಮಿತಿ ಪಕ್ಷ ಸೈನಿಕ ಹೋದ್ರೆ ಅಲ್ಲಿ ಅವ್ರ ಕೈಕಾಲೆಲ್ಲ ನಡಗೋಗುತ್ತೆ. ಇದನ್ನ ನಾವು ನಿಮಗೆ ಪಾಠವನ್ನ ಮಾಡ್ಬೇಕಂತ ಅನ್ಕೋಬೇಕಾಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡದೆ ಗಣವ್ಯಕ್ತ ಲೋಕಾಯುಕ್ತ ಸಂಸ್ಥೆ ರಾಜ್ಯದಲ್ಲಿ ದೇಶದಲ್ಲಿ ಒಂದು ಘನತೆ ಇದೆ, ಒಂದು ಮರ್ಯಾದೆ ಇದೆ. ದಯವಿಟ್ಟು ಅದನ್ನ ತಾವು ಉಳಿಸ್ಕೊಳ್ಬೇಕಂತ ಹೇಳ್ತಾ ಈಗ ಮತ್ತೊಂದ್ ಸರ್ತಿ ಹೇಳ್ತಾ ಇದ್ದೀನಿ, Karanataka ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆಯುವಂತ ಈ ಒಂದು ಏನು ಭ್ರಷ್ಟಾಚಾರದ ಹಗರಣವನ್ನ ಏನೈತಲ್ಲ ಸಿಬಿಐ ವಹಿಸಬೇಕು. ಅದಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಆಗ್ರಹವನ್ನು ಮಾಡೋದಕ್ಕೆ Karanataka ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ತಂಡ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದೆ. ದಯವಿಟ್ಟು ಈ ಒಂದು ಮನವಿಯನ್ನ ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಒಂದು ಸ್ವಚ್ಛವಾದಂತಹ ಒಂದು ಪ್ರಾಮಾಣಿಕವಾದಂತಹ ಒಂದು ಆಡಳಿತವನ್ನ ರಾಜ್ಯದ ಜನತೆ ಎದುರು ನೋಡ್ತಾ ಇದೆ. ಅದನ್ನ ದಯವಿಟ್ಟು ನೀಡಿ ಅವರ ನಂಬಿಕೆಯನ್ನು ಉಳಿಸ್ಕೋಬೇಕಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾನ್ಯ vijayapura ಜಿಲ್ಲಾಧಿಕಾರಿಗಳ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಕೆಆರ್ಎಸ್ ಪಕ್ಷದಿಂದ ಆಗ್ರಹವನ್ನು ಮಾಡ್ತಿದ್ದೀವಿ. ಲೋಕಾಯುಕ್ತ ಸಂಸ್ಥೆಯಲ್ಲಿನ ಅಕ್ರಮಗಳ ತನಿಖೆಯನ್ನು ಉಚ್ಚ ನ್ಯಾಯಾಲಯದ ಮೂಲಕ ಮೇಲುಸ್ತುವಾರಿಯಲ್ಲಿ ಸಿಬಿಐ ತನಿಖೆಗೆ ವಹಿಸುವಂತೆ, ಅಬಕಾರಿ ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ವಿಫಲವಾಗಿರುವಂತಹ ಸಚಿವ ಆರ್.ವಿ. ತಿಮ್ಮಾಪುರ್ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಲು ಆಗ್ರಹವನ್ನು ಕೆಆರ್ಎಸ್ ಪಕ್ಷ ಮಾಡುತ್ತೆ. ಆಡಳಿತದಲ್ಲಿನ ಅಕ್ರಮ, ಅವ್ಯವಹಾರ, ಕರ್ತವ್ಯಲೋಪ ಮತ್ತು ಭ್ರಷ್ಟಾಚಾರವನ್ನು ನಿಯಂತ್ರಿಸಬೇಕಾದಂತಹ ಲೋಕಾಯುಕ್ತ ಸಂಸ್ಥೆ ನಿರಂತರವಾಗಿ ಅಕ್ರಮಗಳಲ್ಲಿ ಮತ್ತು ಅವ್ಯವಹಾರಗಳಲ್ಲಿ ಸಿಲುಕುತ್ತಿರುವುದು ದುರದೃಷ್ಟಕರ. ಲೋಕಾಯುಕ್ತ ಸಂಸ್ಥೆಯಲ್ಲಿ ದಾಖಲಾಗುವ ಬಹುತೇಕ ಪ್ರಕರಣಗಳು ತಾರ್ಕಿಕ ಅಂತ್ಯ ಕಾಣದೆ ಮುಕ್ತಾಯವಾಗುತ್ತಿವೆ ಮತ್ತು ಸ್ಪಷ್ಟವಾಗಿ ಭ್ರಷ್ಟಾಚಾರವೆಸಗಿರುವ ಪ್ರಕರಣಗಳು ಕೂಡ ವಿಲೇವಾರಿಯಾಗದೆ ಧೂಳು ಹಿಡಿಯುತ್ತಿವೆ. ಇದು ಲೋಕಾಯುಕ್ತ ಸಂಸ್ಥೆಯೇ ಹಳ್ಳ ಹಿಡಿಯುವುದನ್ನು ತೋರಿಸುತ್ತದೆ. ಲೋಕಾಯುಕ್ತ ಸಂಸ್ಥೆಯ ಘನತೆಯನ್ನ ಮತ್ತು ವಿಶ್ವಾಸವನ್ನ ಎತ್ತಿ ಹಿಡಿಯಬೇಕಾದ ಹೊಣೆಗಾರಿಕೆ ಲೋಕಾಯುಕ್ತವರ ಮೇಲಿರುತ್ತದೆ. ಆದರೆ ಪ್ರಸ್ತುತ ಲೋಕಾಯುಕ್ತರು ಈ ಕಾರ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವುದು ಸ್ಪಷ್ಟವಾಗಿದೆ. ಲೋಕಾಯುಕ್ತ ಸಂಸ್ಥೆಯಲ್ಲಿ ವ್ಯಾಪಕವಾಗಿ ಅಕ್ರಮಗಳು ನಡೆಯುತ್ತಿದ್ದರೂ ಕೂಡ ಅದನ್ನು ನಿಯಂತ್ರಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಹಾಗೆ ನ್ಯಾಯಮೂರ್ತಿ BS Patil ಅವರ ಕುಟುಂಬದವರು ಅವರ ಸ್ಥಾನವನ್ನು ದುರ್ಬಳಕೆ ಮಾಡಿರುವ ಬಗ್ಗೆ ಗಂಭೀರ ಆರೋಪವಿದ್ದು, ಆ ಬಗೆಗಿನ ಪ್ರಕರಣವನ್ನ ನ್ಯಾಯಾಲಯದಲ್ಲಿದೆ. ಇಂಥವರನ್ನು ಲೋಕಾಯುಕ್ತ ಸ್ಥಾನದಲ್ಲಿ ಮುಂದುವರಿಯುವುದು ಉಚಿತವಲ್ಲ. ಈ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಂದ ರಾಜೀನಾಮೆ ಪಡೆಯಬೇಕು ಅಥವಾ ಅವರನ್ನು ವಜಾ ಮಾಡಲು ಕ್ರಮ ವಹಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುತ್ತೇವೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಾಲು ಸಾಲು ಹಗರಣಗಳು ನಡೆಯುತ್ತಿದ್ದು, ನಿಯಂತ್ರಿಸಲು ಸರ್ಕಾರದ ವತಿಯಿಂದ ಯಾವುದೇ ಕ್ರಮವಾಗುತ್ತಿಲ್ಲ. ಸರ್ಕಾರವು ಕೇವಲ ಗ್ಯಾರಂಟಿಗಳ ಸುತ್ತ ಗಿರಿಕಿ ಹೊಡೆಯುತ್ತಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಸಂಪನ್ಮೂಲ ಕೊರತೆ ಕಾಡಲಿದ್ದು, ದಕ್ಷ ಆಡಳಿತ ಮತ್ತು ಭ್ರಷ್ಟಾಚಾರ ನಿಯಂತ್ರಣದ ಮೂಲಕ ಕಲ್ಯಾಣ ಯೋಜನೆಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಸಂಪನ್ಮೂಲ ಕ್ರೋಢೀಕರಿಸಬಹುದು ಎಂದು Karanataka ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೇಳುತ್ತಾ ಬಂದಿದೆ. ಈ ಬಗ್ಗೆ ಗಮನ ನೀಡುವುದರಿಂದ ಈಗ ಸ್ವಪಕ್ಷೀಯರಿಂದಲೇ ಅಪಸ್ವರ ಕೇಳಿ ಬರುವಂತಾಗಿದೆ. ಇನ್ನು ಲೋಕಾಯುಕ್ತ ಪೊಲೀಸರ ವಸೂಲಿ ಬಾಜಿಗೆ ಪ್ರಮುಖವಾಗಿ ಅಬಕಾರಿ ಇಲಾಖೆಯ ಬಹುತೇಕ ಅಧಿಕಾರಿಗಳು ಗುರಿಯಾಗಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಅಸಹ್ಯಕರ ವ್ಯವಹಾರ, ಭ್ರಷ್ಟಾಚಾರ ಮತ್ತು ಅಕ್ರಮಗಳು ನಡೆಯುತ್ತಿರುವುದು ಇದರಿಂದ ಸ್ಪಷ್ಟವಾಗಿದೆ.
ಇವನ್ನೆಲ್ಲ ನಿಯಂತ್ರಿಸಬೇಕಾದ ಅಬಕಾರಿ ಸಚಿವರಾದಂತಹ ಆರ್.ಬಿ. ತಿಮ್ಮಾಪುರ್ ಅವರು ಆರೋಪಿತರೊಂದಿಗೆ ಸಂಪರ್ಕದಲ್ಲಿದ್ದು ಎನ್ನುವುದು ಗಂಭೀರ ವಿಷಯವಾಗಿದೆ. ಆದ್ದರಿಂದ ಈ ಕೂಡಲೇ ಆರ್.ಬಿ. ತಿಮ್ಮಾಪುರ್ ಅವರು ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಹಾಗೆ ಈ ಪ್ರಕರಣದ ತನಿಖೆಯಲ್ಲಿ ಹಲವು ಸಚಿವರು ಮತ್ತು ಅವರ ಆಪ್ತರು ಆರೋಪಿಗಳೊಂದಿಗೆ ನಂಟು ಹೊಂದಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದು ಆ ಸಚಿವರು ಕೂಡ ತಮ್ಮ ಸಚಿವ ಸಂಪುಟದಿಂದ ಕೈ ಬಿಡಬೇಕೆಂದು ಕೆಆರ್ಎಸ್ ಪಕ್ಷವು ಆಗ್ರಹವನ್ನ ಮಾಡುತ್ತದೆ. ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳನ್ನ ಲೋಕಾಯುಕ್ತ ಪೊಲೀಸರೇ ತನಿಖೆ ಮಾಡುತ್ತಿದ್ದಾರೆ. ಆದರೆ ರಾಜ್ಯ ಪೊಲೀಸ್ ಇಲಾಖೆ ಹಾಗೂ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿಗೆ ಒಂದೇ ಮೂಲದವರಾಗಿದ್ದಾರೆ. ಇವೆರಡು ಸಂಸ್ಥೆಗಳಿಂದ ತನಿಖೆ ಮಾಡುವುದು ಸ್ವಹಿತಾಸಕ್ತಿಯ ಸಂಘರ್ಷವಾಗುತ್ತದೆ ಮತ್ತು ತನಿಖೆ ಪಾರದರ್ಶಕವಾಗಿ ನಡೆಯುವ ಸಂಭವ ಬಹಳ ಕಡಿಮೆ ಇರುತ್ತದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಈ ಪ್ರಕರಣವನ್ನ ತಕ್ಷಣವೇ ಉಚ್ಚ ನ್ಯಾಯಾಲಯದ ಮೇಲುಸ್ತುವಾರಿಯಲ್ಲಿ ಸಿಬಿಐಗೆ ವಹಿಸಬೇಕೆಂದು Karanataka ರಾಷ್ಟ್ರ ಸಮಿತಿ ಪಕ್ಷವು ತಮ್ಮಲ್ಲಿ ಆಗ್ರಹವನ್ನ ಮಾಡ್ತೀವಿ. ಇದು ತಮಗೆ ಸರ್ಕಾರಕ್ಕೆ ತಾವು ಇದು ಮನವಿ ಪತ್ರವನ್ನು ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ. ಸ್ವಲ್ಪ ಹೇಳಿ.
ಸಮಿತಿ ವತಿಯಿಂದ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅಕ್ರಮವಾಗಿ ತನಿಖೆ ಉಚ್ಚ ನ್ಯಾಯಾಲಯದ ಮೀಸಲು ಆಸ್ತಿಯನ್ನು ಸಿಬಿಐ ತನಿಖೆ ವಹಿಸುವಂತೆ, ಅಬಕಾರಿ ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ವಿಫಲರಾಗಿರುವ ಸಚಿವ ತಿಮ್ಮಾಪುರ ಅವರು ಸಚಿವ ಸಂಪುಟದಿಂದ ವಜಾ ಮಾಡುವ ಆಗ್ರಹಿಸಿ ಮಾನ್ಯ ಮುಖ್ಯಮಂತ್ರಿ Karanataka ಸರ್ಕಾರ ಸಲ್ಲಿಸಿರುವ ಮನವಿ ಜಿಲ್ಲಾಧಿಕಾರಿ ಮುಖಾಂತರ ರವಾನೆ.
ಸರ್, ಇದ್ರಲ್ಲೇ ಹೊಡಿರಿ, ಇದ್ರಲ್ಲೇ. Karanataka ರಾಜ್ಯ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳು, ಬಸವಣ್ಣನವರ ಕಲ್ಯಾಣ Karanataka, ಕುವೆಂಪುರವರ ಸರ್ವೋದಯ Karanataka, ಲಂಚ ಮುಕ್ತ Karanataka, ಭ್ರಷ್ಟಾಚಾರ ಮುಕ್ತ Karanataka, Karanataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಶ್ರೀಗನ್ನಡಂ ಗೆಲ್ಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, Karanataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ.